ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. Like ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತು ನಾನೇನು ರೆಸಿಪಿ ತೊಗೊಬಂದಿದ್ದೀನಿ ಅಂದರೆ, ಇವತ್ತು ಬೇಕ್ರೀಲಿ ಯಾವ ಥರ ಮಾಡ್ತಾರೆ ಖಾರ ಬನ್ನು, ಅದೇ ರೀತಿ ಮನೇಲಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಸಾಫ್ಟಾಗಿರುತ್ತೆ, ಬೇಕ್ರಿ ಥರನೇ ತುಂಬ ರುಚಿಯಾಗಿರುತ್ತೆ. ಬೇಕ್ರಿಗಿಂತಲೂ ನಾವು ಮನೇಲೇ ರುಚಿಯಾಗಿ ಮಾಡ್ಕೋಬೋದು. ಬನ್ನಿ, ಮೊದಲಿಗೆ ಅಗಲವಾಗಿರೋದೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 2 ಕಪ್ಪು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಇದೇ ಕಪ್ಪಲ್ಲಿ ತೊಗೊಂಡಿದ್ದೀನಿ ನೋಡಿ. ಯಾವ ಕಪ್ಪಾದರೂ ತೊಗೋಬೋದು ನೀವು, ಒಂದು ಮೆಜರ್ಮೆಂಟ್ ಕಪ್ ಅಂತಲೇ ಯಾವ್ದಾದ್ರು ತೊಗೋಬೋದು. ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನು ಶುಗರ್, ಐಸಿಂಗ್ ಶುಗರ್ ಅಂದರೆ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂಚೂರು ಒಂದು ಬೆಳ್ಳುಳ್ಳಿ, ಒಂದು ಶುಂಠಿ ಎರಡನ್ನೂ ಹಾಕ್ಕೊಂಡು ತರ್ತರಿಯಾಗಿ ರುಬ್ಬಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಡ್ರೈ ಈಸ್ಟ್ ಹಾಕ್ಕೊಂಡಿದ್ದೀನಿ. ಡ್ರೈ ಈಸ್ಟ್ ತುಂಬ ಚೆನ್ನಾಗಾಗುತ್ತೆ, ಹಾಗಾಗಿ ಡ್ರೈ ಈಸ್ಟ್ ತೊಗೊಂಡಿದ್ದೀನಿ ನಾನು. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನಾವು ಹಿಟ್ಟನ್ನ ಮಿದ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ನೋಡ್ಕೊಬೇಕು. ಯಾಕೆಂದರೆ ಜಾಸ್ತಿ ನೀರು ಹಾಕಿದ್ರೆ ನಮಗೆ ಸ್ವಲ್ಪ ತೆಳು ಆಗಿಬಿಡುತ್ತೆ. ತೆಳು ಆಗಿರಬಾರ್ದು, ಚಪಾತಿ ಹಿಟ್ಟಿನ ಥರನೇ ಇರಬೇಕು. ಹಾಗಾಗಿ ನೋಡ್ಕೊಂಡು ಹಾಕ್ಕೊಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಬೇಕು. ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಈಗ ಆಯಿತು ಕಲಿಸ್ಕೊಂಡಿದ್ದು. ಈಗ ಆಗಿದೆ. ಒಂದು ದೊಡ್ಡದಾಗಿ ಒಂದು ಬಟ್ಲು ಮುಚ್ಚಿಡ್ತಾ ಇದ್ದೀನಿ. ಯಾಕೆಂದರೆ ಅದು ಡಬಲ್ ಸೈಜ್ ಆಗಬೇಕು, ಅದಕ್ಕೋಸ್ಕರ ಈಸ್ಟ್ ಹಾಕಿದ್ದೀವಲ್ಲ, ಡಬಲ್ ಸೈಜ್ ಆಗುತ್ತೆ. ಅದು ಡಬಲ್ ಸೈಜ್ ಆಗಿದೆ ನೋಡಿ, ಒಂದು ಮುಕ್ಕಾಲು ಅವರ್ ಆಗಿತ್ತು. ಈಗ ಸ್ವಲ್ಪ ಕೈಗೆ ಎಣ್ಣೆ ಹದ್ಕೊಂಡು ನೀಟಾಗಿ ಮಿದ್ಕೊಬೇಕು ಹಿಟ್ಟನ್ನ. ಈಗ ಸ್ವಲ್ಪ ಮೇಲೆ ಸ್ವಲ್ಪ ನೀಟಾಗಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಇಲ್ಲ ಅಂಟ್ಕೊಬಿಡುತ್ತೆ, ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿದ್ಕೋಬೇಕು. ನಮಗೆ ಗೊತ್ತಾಗುತ್ತೆ, ನಮ್ಮ ಕೈಗೆ ಅಂಟಲ್ಲ ಇದು, ಅಷ್ಟು ನೀಟಾಗಿ ಮಿದ್ಕೋಬೇಕು. ಸಾಫ್ಟಾಗಿ ಚೆನ್ನಾಗಾಗಬೇಕು, ಒಂಥರ ರೌಂಡ್ ಶೇಪ್ ಬರಬೇಕಾದ್ರೆ ತುಂಬ ಚೆನ್ನಾಗಾಗುತ್ತೆ. ನಾವು ನೀಟಾಗಿ ಮಿದ್ಕೊಂಡು ಒಂದು 2 ನಿಮಿಷ ಈ ಥರ ನೀಟಾಗಿ ಮಿದ್ಕೊಂಡ್ರೆ ಎಣ್ಣೆ ಹಾಕ್ಕೊಂಡು ಕೈಗೆಲ್ಲ ಅಂಟೋದು ಆ ಥರದ್ದು ಏನಾಗಲ್ಲ ನೋಡಿ. ಈಗ ಈ ಥರ ನೀಟಾಗಿ ಮಿದ್ಕೊಂಡಿದ್ದೀನಿ, ಒಂದು ರೌಂಡ್ ಶೇಪ್ ಬಂದಿದೆ. ಈಗ ಸ್ವಲ್ಪ ಸ್ವಲ್ಪ ಉಂಡೆ ತೊಗೊತಾ ಇದ್ದೀನಿ. ಅಂದರೆ ಒಂದು 60 ಗ್ರಾಮು 50 ಗ್ರಾಮ್ ತೊಗೊತಾ ಇದ್ದೀನಿ. ನೀವು ನಾರ್ಮಲ್ ಚಪಾತಿ ಮಾಡಲಿಕ್ಕೆಲ್ಲ ಎಷ್ಟು ಉಂಡೆ ತೊಗೋತೀರೋ ಅಷ್ಟೇ ತೊಗೊಳ್ಳಿ. ನೋಡಿ, ಈ ಥರ ಕೈನ ಫುಲ್ ಹಿಂಗೆ ಮುಷ್ಟಿ ಇದು ಮಾಡಿಕೊಂಡು ನೀವು ರೌಂಡ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಬನ್ನೆಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕ್ರ್ಯಾಕ್ ಏನು ಆ ಥರ ಏನು ಓಪನ್ ಆಗೋದು, ಬೀನ್ ಬಿಡ್ಕೊಳ್ಳೋದೇನು ಆಗಲ್ಲ. ಹಾಗಾಗಿ ಆ ಥರ ಮಾಡಿಕೊಂಡು ನಾನೀಗ ಓವನ್ಗೆ ಇಡ್ತಾಯಿದ್ದೀನಿ. ಓವನ್ ಪ್ಲೇಟ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊತಾ ಇದ್ದೀನಿ. ಅಂಟ್ಕೊಳ್ಳಲ್ಲ ಎಣ್ಣೆ ಹಾಕಿಟ್ಕೊಂಡ್ರೆ, ಅದಕ್ಕೋಸ್ಕರ ಈ ಥರ ಇಟ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು ಮೇಲ್ಗಡೆ.
ಪ್ರೆಸ್ ಮಾಡಿದ್ರೆ ಸ್ವಲ್ಪ ಉಬ್ಬುತ್ತಲ್ಲ, ಅಗಲವಾಗಿ ಉಬ್ಬುತ್ತೆ, ಹಂಗಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ರೀತಿ ಎಲ್ಲನೂ ಅದೇ ಥರ ಇಟ್ಕೊಂಡು ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ಅದೇ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೂರ ದೂರ ಇಡಬೇಕು, ಯಾಕಂದರೆ ಅಂಟ್ಕೊಬಿಡುತ್ತೆ ಉಬ್ಬಿದಾಗ. ನೋಡಿ, ಈಗ ಡಬಲ್ ಸೈಜ್ ಆಗಿದೆ. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ಬನ್ನೆಲ್ಲ, ಡಬಲ್ ಸೈಜ್ ಆಗಿದೆ. ಈಗ ರೆಸ್ಟ್ ಆಗಿದ್ದೆ ಬನ್ನು. ಸ್ವಲ್ಪ ಮೇಲ್ಗಡೆ ಮಿಲ್ಕ್ ಹಚ್ಕೋಬೇಕು. ಮೇಲ್ಗಡೆ ಎಲ್ಲ ಸ್ವಲ್ಪ ಹಾಲು ಹಚ್ಕೊಂಡ್ರೆ ಸ್ವಲ್ಪ ನೀಟಾಗಿ ಮೇಲ್ಗಡೆ ಕಲರ್ ಬರುತ್ತೆ ಬನ್ನೆಲ್ಲ. ಈಗ ನೀಟಾಗಿ ಫುಲ್ ಎಲ್ಲದಕ್ಕೂ ಹಚ್ಕೊತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನೀವು ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ನಾನು ಯಾವ ರೀತಿ ಮಾಡಿದ್ದೀನಿ, ಯಾವ ಪ್ರೊಸೆಸಲ್ಲಿ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡಬೇಡಿ, ವೀಡಿಯೋ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಅಂತ ಹೇಳ್ತಾ, ಈಗ ಮಿಲ್ಕೆಲ್ಲ ಹಚ್ಚಾಗಿದೆ. ಈಗ ಹಾಲೆಲ್ಲ ಹಚ್ಚಾದಮೇಲೆ ಓವನ್ ಒಂದು 5 ನಿಮಿಷ ಫ್ರೀ ಹೀಟ್ ಇಟ್ಕೊಂಡಿದ್ದೆ. ನೋಡಿ, ಫ್ರೀ ಹೀಟ್ ಆಗಿದೆ, ರಾಡೆಲ್ಲ ಬಿಸಿಯಾಗಿದೆ, ಕಾಣ್ತಾ ಇದೆ ಅಲ್ವಾ ನಿಮಗೆ. ಈಗ ಫ್ರೀ ಹೀಟ್ 5 ನಿಮಿಷ ಆದಮೇಲೆ ಈಗ ಒಳಗಡೆ ಬನ್ನೆಲ್ಲ ಇಡ್ತಾಯಿದ್ದೀನಿ. ಒಳಗಡೆ ಇಟ್ಬಿಟ್ಟು 180 ಡಿಗ್ರಿ ಇಟ್ಕೊಂಡಿದ್ದೀನಿ, ಮತ್ತು ಡಬಲ್ ರಾಡ್ ಬಿಸಿ ಇಟ್ಕೊಂಡಿದ್ದೀನಿ, ಮತ್ತು ಫುಲ್ ಫ್ಯಾನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 20-25 ಮಿನಿಟ್ಸ್, 20 ಮಿನಿಟ್ಸಲ್ಲೇ ಆಗಿಬಿಡುತ್ತೆ ಇದು, ಅಷ್ಟೊಂದು ಟೈಮ್ ತಗೊಳ್ಳಲ್ಲ, 20 ಮಿನಿಟ್ಸಲ್ಲೇ ಬೇಗ ಆಗಿಬಿಡುತ್ತೆ. ಈಗ ನೋಡಿ ಆಗಿದೆ, ನಾನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ, ಕಲ್ಲರು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನಿಮ್ಮೆಲ್ರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಟೀ ಟೈಮ್ಗಿರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ಈ ರೆಸಿಪಿ ಇಷ್ಟ ಆದರೆ ಮನೇಲಿ ಒಮ್ಮೆ ಟ್ರೈ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನು ಬಿಸಿ ಇರಬೇಕಾದ್ರೇ ಸ್ವಲ್ಪ ಮೇಲೆ ಬಟರ್ ಹಚ್ಕೊಳ್ಳಿ. ಬಟರ್ ಇಲ್ಲ ಆಯಿಲ್ ಹಚ್ಬಿಟ್ಟು ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು ಬನ್ನು. ಬಿಸಿ ಬಿಸಿ ಇರಬೇಕಾದ್ರೆ ಹಚ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಹಚ್ಚಾದಮೇಲೆ ಒಂದು ಅರ್ಧ ಗಂಟೆ ಇಲ್ಲ ಒಂದು 10 ನಿಮಿಷ ಸ್ವಲ್ಪ ಒಂದು ಬಟ್ಟೆ ಮುಚ್ಚಿಡಬೇಕು ಬನ್ನನ್ನು. ಆವಾಗ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಒಂದು 10 ನಿಮಿಷ ಬಟ್ಟೆ ಮುಚ್ಚಿಡ್ತಾಯಿದ್ದೀನಿ. ಈಗ ಬಟ್ಟೆ ಮುಚ್ಚಿಟ್ಟಿದ್ದೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ಸಾಫ್ಟಾಗಿದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತ ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ.